ಎನಿಸೆನಿಸೆಂದೊಡೆನ ಧೃತಿಗೆಡನಯ್ಯ, ಎಲು ದೋರಿದರೆ ನರ ಹರಿದರೆ ಕರುಳು ಕುಪ್ಪಳಿಸಿದರೆ ನಾ ಧೃತಿಗೆಡನಯ್ಯ, ಶಿರ ಹರಿದು ಅಟ್ಟಿ ನೆಲಕ್ಕೆ ಬಿದ್ದಡೆ ನಾಲಿಗೆ ಕೂಡಲ ಸಂಗ ಶರಣೆನ್ನುತ್ತಿದ್ದಿತ್ತಯ್ಯ. ಅಪ್ಪ ಬಸವಣ್ಣನವರ ವಚನ. ಹನ್ನೆರಡನೇ ಶತಮಾನದಲ್ಲಿ ಈ ಭಾರತ ಅನ್ನುವಂಥದ್ದು ಕತ್ತಲ ಕತ್ತಲಿಂದ, ಅಜ್ಞಾನ ಅನ್ನುವಂಥ ಕತ್ತಲಿಂದ ಕೂಡಿತ್ತು. ನೊಂದವರ, ಬೆಂದವರ, ತುಳಿತಕ್ಕೊಳಗಾದವರ ಆ ಕತ್ತಲ ಸಾಮ್ರಾಜ್ಯಕ್ಕೆ ಒಂದು ಬೆಳಕಿನ ಕಿಡಿಯಾಗಿ ಉದಯಿಸಿದಂತಹವರು ಅಪ್ಪ ಬಸವಣ್ಣನವರು. ಅವರು ಎದುರಿಸಿದಂತಹ ಎಲ್ಲ ಕಷ್ಟಗಳಲ್ಲಿ ಅವರಿಗೆ ಜೊತೆಯಾಗಿದ್ದದ್ದು ಕೂಡಲ ಸಂಗಮ ದೇವರು, ಆ ಭಗವಂತ. ಅವರ ಈ ಸಮಗ್ರ ಸಮಾಜದ ಮೇಲೆ ಅವರು ಎಸೆಯುವಂತಹ ಆ ಸಮಗ್ರ ಕ್ರಾಂತಿಯನ್ನ ಅವರು ಮಾಡುವ ಪ್ರತಿ ಕ್ಷಣದಲ್ಲಿ ಅವರಿಗೆ ಬಹಳಷ್ಟು ಕಷ್ಟಗಳು ಬರ್ತಾವೆ. ಆ ಕಷ್ಟಗಳು ಬಂದಾಗ ಅವರು ಬರೆದಂಥ ವಚನ ಇದು: ಎನಿಸೆನಿಸೆಂದಡೆ ನಾ ಧೃತಿಗೆಡನಯ್ಯ, ಎಲು ದೋರಿದರೆ ನರ ಹರಿದರೆ ಕರಳು ಕುಪ್ಪಳಿಸಿದಡೆ ನಾ ಧೃತಿಗೆಡನಯ್ಯ, ಶಿರ ಹರಿದು ಅಟ್ಟೆ ನೆಲಕ್ಕೆ ಬಿದ್ದಡೆ ನಾ ಧೃತಿಗೆಡನಯ್ಯ, ಕೂಡಲ ಸಂಗಮ ದೇವ ಕೂಡಲ ಸಂಗ ನಾಲಿಗೆ ಕೂಡಲ ಸಂಗ ಶರಣೆನ್ನುತ್ತಿದ್ದಿತ್ತಯ್ಯ. ಎಂತೆ ಎಂಥದ್ದೇ ಕಷ್ಟಗಳು ಬರಲಿ, ಎಂಥದ್ದೇ ಕಾರ್ಪಣ್ಯಗಳು ಬರಲಿ, ನಾನು ಯಾವುದಕ್ಕೂ ಅಂಜದೇನೆ ಕೂಡಲ ಸಂಗಮ ದೇವನಿಗೆ ಶರಣಂತ ಅಂತ ಹೇಳಿ ನನ್ನ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೀನಿ ಅನ್ನುವಂಥ ದೃಢ ಸಂಕಲ್ಪ ಬಸವಣ್ಣವರಿಗಿತ್ತು. ಇದೇ ಹಾದಿಯಲ್ಲಿ ಅವರು ಬಸವಣ್ಣನವರ ಆ ಕೆಲಸಗಳಲ್ಲಿ, ಆ ಎಲ್ಲ ಕಾರ್ಯಗಳಲ್ಲಿ, ಸಾಮಾಜಿಕ ಕಾರ್ಯಗಳಲ್ಲಿ ಅದೊಂದು ಯುದ್ಧದ ರೀತಿ ಇತ್ತು. ಅವರು ಮಾಡಿದ್ದು ಕ್ರಾಂತಿ ಅನ್ನೋದಲ್ಲ, ಅದೊಂದು ಯಾವ ಯುದ್ಧಕ್ಕೂ ಸಮ ಕಡಿಮೆ ಇರಲಿಲ್ಲ. ಆ ರಣರಂಗದಲ್ಲಿ ಮಾಡುವಂತಹ ಯುದ್ಧಕ್ಕಿಂತ ಬಹಳ ಕಷ್ಟಕರವಾಗಿದ್ದಂಥದ್ದು. ಯಾಕಂದ್ರೆ ಪರಿಸ್ಥಿತಿಗಳು ಆ ಥರ ಇತ್ತು. ಪಟ್ಟಭದ್ರರ ಆ ಆ ತಾಂಡವ ಆಡ್ತಾ ಇತ್ತು, ಅಜ್ಞಾನ ಅನ್ನುವಂಥ ತಾಂಡವ ಆಡ್ತಾ ಇತ್ತು, ಮೂಢನಂಬಿಕೆಗಳು ತಾಂಡವ ಆಡ್ತಾ ಇತ್ತು. ಈ ಎಲ್ಲ ಸಂದರ್ಭಗಳನ್ನ ಬಸವಣ್ಣನವರು ಆ ಎದುರಿಸಿ ನಿಲ್ಲಬೇಕಾಗಿದ್ದಂಥ ಸಂದರ್ಭದಲ್ಲಿ ಈ ಬಹಳ ಅದ್ಭುತವಾಗಿರುವಂಥ ವಚನವನ್ನು ಬರೀತಾರೆ. ಅದನ್ನ ಅವರ ಆ ಸಮಗ್ರ ಆ ಸುದೀರ್ಘ ಪಯಣವನ್ನ ಅವರೊಂದು ಯುದ್ಧಕ್ಕೆ ಹೋಲಿಸ್ಕೊಳ್ತಾರೆ. ಹೇಗೆ ರಣರಂಗದಲ್ಲಿ ಯುದ್ಧ ಮಾಡುವಾಗ ಎದುರಾಳಿ ಬಿಟ್ಟಂತಹ ಬಾಣಕ್ಕೆ ಎಲುದೋರಿದರೆ, ಎದುರಾಳಿ ಬಿಟ್ಟಂತಹ ಬಾಣಕ್ಕೆ ಸಂಪೂರ್ಣ ದೇಹ ಛಿದ್ರ ಛಿದ್ರ ಆಗಿ ಎಲುಬು ಎಲುಬುಗಳು ಮೂಳೆಗಳು ಹೊರಗೆ ಬರುವಂಥದ್ದು, ಅದು ಎಲುದೋರಿದರೆ. ನರ ಹರಿದರೆ, ನರ ಹರಿದರೆ ಅಂದ್ರೆ ಮೈಯಲ್ಲಿರುವಂತಹ ಎಲ್ಲ ನರಗಳು ಹರಿದು ಛಿದ್ರ ಛಿದ್ರ ಆದ್ರೂ ಕೂಡ, ಕರಳು ಕುಪ್ಪಳಿಸಿದರೆ, ಕರಳು ಕಿತ್ತು ಹೊರಗಡೆ ಬಂದ್ರೂ ಕೂಡ ಯಾರು ಒಬ್ಬ ಸೈನಿಕ, ಒಬ್ಬ ವೀರ ಯೋಧ, ಆತ ಧೃತಿಗೆಡೋದಿಲ್ಲ. ಮತ್ತೆ ತಾನು ಯಾವ ಸ್ಥಿತಿಯಲ್ಲಿ ಇರ್ತಾನೆ ಎದ್ದು ಯುದ್ಧ ಮಾಡಿ ನಿಲ್ತಾನೆ. ಕರಳು ಕುಪ್ಪಳಿಸಿದರೆ ಶಿರ ಹರಿದು ಪರಮ ಪೂಜ್ಯರು ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಅಲ್ಲಿಂದಲೇ ದರ್ಶನ ಮಾಡಿ ಪರಮ ಪೂಜ್ಯರಿಗೆ ಸ್ವಾಗತ ಮಾಡಿ ಹೇಳ್ರಿ ನೋಡೋಣ.
ಹಾ, ಆ ಯೋಧ, ರಣರಂಗದಲ್ಲಿ ಯುದ್ಧ ಮಾಡ್ತಿರುವಂತಹ ಯೋಧ ಹೇಗೆ ಆತನ ಸಂಪೂರ್ಣ ದೇಹ ಹರಿದು ಹೋಗಿ ಒಳಗಡೆ ಎಲುಬು ಕಾಣ್ತಿರ್ತದ, ಕರುಳು ಕಿತ್ತು ಬರ್ತದ, ಶಿರ ಅಂದ್ರೆ ತಲೆ ಕತ್ತರಿಸಿ ನೆಲಕ್ಕೆ ಬಿದ್ರೂ ಕೂಡ ನಾನು ಇನ್ನು ಯುದ್ಧ ಮಾಡಬೇಕು, ಯುದ್ಧ ಮಾಡಬೇಕು, ಗೆಲ್ಲಬೇಕು ಅನ್ನುವಂಥ ಛಲ, ದೃಢ ವಿಶ್ವಾಸ, ದೃಢ ನಿರ್ಧಾರ ಆತನಲ್ಲಿ ಬಂದಿರ್ತದ. ಹಾಗೆ ಅಂಥದೇ ವಿಶ್ವಾಸ, ಅಂತಹದೇ ದೃಢ ಸಂಕಲ್ಪ ಬಸವಣ್ಣವ್ರದ್ದಾಗಿತ್ತು. ಏನೇ ಆಗಲಿ ಕೂಡಲ ಸಂಗಮದ ಶರಣಂತೀನಿ, ನನ್ನ ಸಾಮಾಜಿಕ ಕಾರ್ಯಗಳನ್ನು ನಾನು ಮುಂದುವರಿಸ್ತೇನೆ, ಕ್ರಾಂತಿಯನ್ನು ಮುಂದುವರಿಸ್ತೇನೆ ಅಂತ ಅಂತಹ ಕಾರ್ಯ ನಾನು ಬಿಡೋದಿಲ್ಲ ಅನ್ನುವಂಥ ನಿಲುವು ಬಸವಣ್ಣವ್ರದ್ದಾಗಿತ್ತು. ಬಸವಣ್ಣವರು ಅದೇ ರೀತಿ ನಡ್ಕೊಂಡ್ರು. ಯಾವುದೇ ಕಷ್ಟಗಳು ಬಂದ್ರೂ, ಎಷ್ಟೇ ಅವರ ಮೇಲೆ ಅಪವಾದಗಳು ಬಂದ್ರೂ ಕೂಡ ಅವ್ರು ಧೃತಿಗೆಡಲಿಲ್ಲ. ಕೊನೆಗೆ ಅವರನ್ನ ಗಡಿಪಾರು ಮಾಡಲಾಯಿತು, ಶರಣರನ್ನ ವಧೆ ಮಾಡಲಾಯಿತು, ಕಲ್ಯಾಣ ಕ್ರಾಂತಿ ಆಯಿತು. ಕಲ್ಯಾಣ ಕ್ರಾಂತಿ ಬಗ್ಗೆ ನಿಮಗೆಲ್ಲ ಗುರುಗಳು ಹೇಳಿರ್ತಾರೆ, ಮುಂದೆ ಮುಂದೆ ನೀವು ತಿಳ್ಕೊಳ್ತೀರಿ. ಆ ಕಲ್ಯಾಣ ಕ್ರಾಂತಿ ಆದ ನಂತರ ಶರಣರು ಬರೆದಂಥ ವಚನಗಳು, ಬಹಳಷ್ಟು ವಚನಗಳನ್ನ ಸುಟ್ಟು ಹಾಕಲಾಯಿತು. ಪ್ರಭುದೇವರು ಒಬ್ಬರನ್ನೇ ಹೇಳ್ತಾರೆ, ಎರಡೆಂಬತ್ತು ಕೋಟಿ ವಚನಗಳನ್ನ ಹಾಡಿ ಹಾಡಿ ಬಳಲಿತ್ತೆನ್ನ ಮಣ ಅಂತ ಹೇಳಿ. ಅಲ್ಲಮ ಪ್ರಭುದೇವರೊಬ್ಬರು ಎರಡು ಕೋಟಿ ಎಂಬತ್ತು ಲಕ್ಷ ವಚನಗಳನ್ನ ಬರೆದಿದ್ರು. ಬೇರೆ ಎಲ್ಲ ಶರಣರುಗಳು ಎಷ್ಟು ವಚನಗಳನ್ನು ಬರೆದಿರ್ಬೋದು. ಕೋಟ್ಯಂತರ ವಚನಗಳು, ವಚನ ಕಟ್ಟುಗಳನ್ನ ಆ ಆ ಆ ಸೋವಿದೇವನ ಸೈನಿಕರು, ಕೊಂಡಿ ಮಂಚನ ಸೈನಿಕರು ಸುಟ್ಟು ಹಾಕಿದ್ರು. ವಚನಗಳು ತಮಗೆ ಎಷ್ಟಾಗ್ತದೋ ಅಷ್ಟು ತಲೆ ಮೇಲೆ ಹೊತ್ಕೊಂಡ್ರು, ಹಿಂದೆ ಕಟ್ಟಿಕೊಂಡ್ರು ಶರಣರು. ಕಲ್ಯಾಣದಿಂದ ಉಳವಿ ಕಡೆ ಮುಂದೆ ಅವ್ರ ಹಿಂದೆ ಬೆನ್ನ ಮೇಲೆ ವಚನಗಳನ್ನ ಅವ್ರಿಗೆ ಭಾರ ಅಂತ ಅನ್ಸ್ಲಿಲ್ಲ. ತಲೆ ಮೇಲೆ ಹೊತ್ತಂತ ವಚನ ಕಟ್ಟುಗಳು ಅವ್ರಿಗೆ ಭಾರ ಅನ್ಸ್ಲಿಲ್ಲ. ಕೈಯಲ್ಲಿ ಖಡ್ಗ ಹಿಡ್ಕೊಂಡ್ರು, ಬೆನ್ನಿಗೆ ವಚನ ಕಟ್ಟುಗಳನ್ನ ಕೊಟ್ಕೊಂಡ್ರು. ಹಿಂದೆ ಬರ್ತಂತ ಸೈನಿಕರಿಗೆ, ಸೈನಿಕರಂದ್ರೆ ಯುದ್ಧ ಕಲೆಯಲ್ಲಿ ಕರಗತರಾದಂಥವ್ರು. ಶರಣರಿಗೆ ಮೃದು ವಚನಗಳನ್ನ ಆಡಿ ಮಾತ್ರ ಅವರಿಗೆ ಗೊತ್ತಿತ್ತು, ಯುದ್ಧ ಮಾಡಿ ಗೊತ್ತಿರಲಿಲ್ಲ. ಆದರೂ ಕೂಡ ಯಾವಾಗಲೂ ಶಾಂತಿಯನ್ನೇ ಹೇಳಿದಂತಹ ಶರಣರು ವಚನಗಳನ್ನು ಸಂರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಖಡ್ಗವನ್ನು ಹಿಡಿದು ಹೋರಾಡಿದರು. ಅವ್ರನ್ನ ಶರಣರು ಹೋರಾಡಿದರು. ಮುಂದೆ ಬಂದಂಥ ಎದುರಾಳಿಗಳನ್ನ ಸೋಲಿಸಿದರು, ಸಾಯಿಸಬೇಕಾಯಿತು, ಸಾಯಿಸಿದರು, ವಚನಗಳನ್ನ ಸಂರಕ್ಷಣೆ ಮಾಡಿದರು. ಕೊನೆಗೆ ಯುದ್ಧ ಮಾಡ್ತಾ ಮಾಡ್ತಾ ಮಾಡ್ತಾನೆ ಎಷ್ಟೋ ಜನ ಶರಣರು ದಾರಿಯಲ್ಲಿ ಅವರ ಅವರ ರಕ್ತ ಹರಿದು ಬಿತ್ತು, ರಕ್ತದ ಕೋಡಿನ ಹರಿತು. ಯಾಕಾಗಿ ಹರಿತು ಅಂದ್ರೆ ಈ ನಮ್ಮ ಮುಂದಿನ ಪೀಳಿಗೆಗೆ ಈ ವಚನಗಳು ಸಿಗಲಿ ಅಂತ. ಶರಣರು ಎಲ್ಲೆಲ್ಲಿ ಸಿಗ್ತದೋ ಅವ್ರು ಹೋಗೋ ಮಾರ್ಗದಲ್ಲಿ ಎಲ್ಲೆಲ್ಲೂ ಏನೇನು ದೇವಸ್ಥಾನಗಳು ಕಾಣ್ತಾವೋ, ಎಲ್ಲೆಲ್ಲಿ ಮನೆಗಳು ಕಾಣ್ತಾವೋ, ಈ ನೆಲಗಳಲ್ಲಿ ಎಲ್ಲ ವಚನಗಳನ್ನ ಹುದಿಗಿಟ್ರು. ಹುದಿಗಿಟ್ಟು ಆ ಸೈನಿಕರು ಸಿಗ್ಲಾರ್ದಂತ ಮಾಡಿದ್ರು. ಅದು ಅಲ್ಲಿಗೆ ಹೋಯಿತು. ಶರಣರ ನಂತರ ಆ ವಚನಗಳು ಅಲ್ಲೇ ಇದ್ದವು. ನಂತರದಲ್ಲಿ ಹನ್ನೆರಡನೇ ಶತಮಾನದ ನಂತರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆ ವಚನಗಳನ್ನ ಆ ಭೂಮಿಯಿಂದ ತೆಗೆದು, ಮನೆಗಳಿಂದ ಎಲ್ಲ ಕಡೆಯಿಂದ ತೆಗೆದು, ಮಠಗಳಿಂದ ತೆಗೆದು ಅದನ್ನ ಮರುಮುದ್ರಣ ಮಾಡಿದಂಥದ್ದು ಹದಿನಾರನೇ ಶತಮಾನದಲ್ಲಿ. ಈ ಕೃಷ್ಣದೇವರಾಯ ಕೇಳಿರಿ ನೀವು, ಆ, ಅದೇ ವಂಶದ ವಿಜಯನಗರ ಸಾಮ್ರಾಜ್ಯದ ಪ್ರೌಢದೇವರಾಯ ಅಂತ ಹೇಳಿ ಒಬ್ಬ ರಾಜ ಇರ್ತಾನ. ಪ್ರೌಢದೇವರಾಯನ ಬಗ್ಗೆ ಯಾರು ಓದಿರ ಇತಿಹಾಸದಲ್ಲಿ? ಟೆಂತಲ್ಲಿ ಇರ್ತದ, ಟೆಂತಲ್ಲಿ ಅದಲ್ಲ. ಪ್ರೌಢದೇವರಾಯನ ಕಾಲದಲ್ಲಿ ಏನ್ ಮಾಡ್ತಾರಂದ್ರೆ ಆ ವಚನಗಳನ್ನೆಲ್ಲ ತೆಗೆದು ಎಲ್ಲೆಲ್ಲಿ ಮಠಗಳಲ್ಲಿ ಹೂತ್ ಹೂತಿಂತ ವಚನಗಳನ್ನ, ಮನೆಗಳಲ್ಲಿ ಹೂತಿಟ್ಟ ವಚನಗಳನ್ನ, ನೆಲಗಳಲ್ಲಿ ಹೂತಿಟ್ಟ ವಚನಗಳನ್ನ ತೆಗೆದು ತೆಗೆದು ಆ ಆಸ್ಥಾನದ ಪಂಡಿತರು ಏನ್ ಮಾಡ್ತಾರ, ವಚನಗಳನ್ನ ಮರುಮುದ್ರಣ ಮಾಡ್ತಾರ. ವಚನಗಳನ್ನ ಮರುಮುದ್ರಣ ಮಾಡ್ತಾರ. ನಂತರದಲ್ಲಿ ಅದು ಪೂರ್ತಿ ವಚನಗಳ ಮರುಮುದ್ರಣ ಆಗಿರೋದಿಲ್ಲ, ಅವುಗಳು ಕೂಡ ಹೀಗೆ ಮತ್ತೆ ಮನೆಗಳು ಸೇರ್ಕೊಳ್ತಾವ, ಆಟಗಳನ್ನು ಸೇರ್ಕೊಳ್ತಾವ, ಜನರ ಕೈಗೆ ಬರೋದೇ ಇಲ್ಲ. ಈ ಎಲ್ಲ ಏ ಮಾತಾಡಬಾರ್ದು, ಜನರ ಕೈಗೆ ಸಿಗೋದೇ ಇಲ್ಲ, ಜನಮಾನಸಕ್ಕೆ ವಚನ ತಲುಪೋದಿಲ್ಲ. ಬಸವಣ್ಣವರು ಈ ಶರಣರ ಕ್ರಾಂತಿಯಾದ ಎಂಟುನೂರು ವರ್ಷಗಳ ನಂತರ ಹದಿನೆಂಟುನೂರ ಎಂಬತ್ತರಲ್ಲಿ ಈ ಕಾರ್ಯವನ್ನ ಮಾಡಲಿಕ್ಕೆ ಅದೇ ಒಬ್ಬ ಶರಣ ಜನಿಸಿ ಬರ್ತಾರೆ. ಅವರ ಹೆಸರು ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅಂತ ಹೇಳಿ. ಹದಿನೆಂಟುನೂರ ಎಂಬತ್ತರಲ್ಲಿ ಧಾರವಾಡದಲ್ಲಿ ಜನಿಸಿದಂತಹ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರು ಧಾರವಾಡದಲ್ಲಿನೇ ಏನ್ ಮಾಡ್ತಾರೆ ಅಂದ್ರೆ ಟೆಂತ್ವರೆಗೂ ಓದ್ತಾರ. ಮುಂದೆ ಪಿ ಯು ಸಿ ಮತ್ತು ಡಿಗ್ರಿಯನ್ನ ಮುಂಬೈನಲ್ಲಿ ಮಾಡ್ತಾರೆ. ಹತ್ತೊಂಬತ್ತು ನೂರ ಒಂದರಲ್ಲಿ ಅವ್ರದ್ದು ಡಿಗ್ರಿ ಮುಗಿತದ, ಬಿ ಎ ಡಿಗ್ರಿ. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಧಾರವಾಡಕ್ಕೆ ಮತ್ತೆ ಬಂದು ಕಾನೂನು ಪದವೀಧರರಾಗ್ತಾರೆ. ಒಬ್ಬರು ವಕೀಲರು, ಅವರು ವೃತ್ತಿಯಲ್ಲಿ ವಕೀಲರು, ಪ್ರವೃತ್ತಿಯಲ್ಲಿ ಸಾಹಿತಿಗಳು, ಸಂಶೋಧಕರು, ಈ ಈ ಮತ್ತು ವಚನ ಸಂರಕ್ಷಕರು ಅಂತ ಹೇಳಿ ಕೂಡ ಕರೀತಾರೆ ಅವರಿಗೆ. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಅವರು ಕಾನೂನು ಪದವಿಯನ್ನ ಮುಗಿಸ್ಕೊಂಡು ಮತ್ತೆ ಧಾರವಾಡಕ್ಕೆ ಬಂದಾಗ ಅವರಿಗೆ ಧಾರವಾಡದಲ್ಲಿ ಒಂದಷ್ಟು ದಿವಸ ವಕೀಲರಾಗಿ ಸೇವೆ ಸಲ್ಲಿಸ್ತಾರೆ. ನಂತರದಲ್ಲಿ ಬಿಜಾಪುರಕ್ಕೆ ಹೋಗಿ ಅಲ್ಲೇ ವಕೀಲರಾಗಿ ಸೇವೆ ಸಲ್ಲಿಸ್ತಾ ಅಲ್ಲೇ ಅವ್ರೇನ್ ಮಾಡ್ತಾರೆ, ಸೆಟ್ಲ್ ಆಗ್ತಾರೆ, ಅಲ್ಲೇ ಇರ್ತಾರೆ. ಸರ್ಕಾರದಿಂದ ಅವರಿಗಿರುವಂತಹ ಅಪಾರವಾದ ಕಾನೂನಿನ ಜ್ಞಾನ, ಯಾಕಂದ್ರೆ ಆಗಿನ ಕಾಲದಲ್ಲಿ ಬ್ರಿಟಿಷರ ಆಳ್ವಿಕೆ ಇತ್ತು. ಅವ್ರು ಏನ್ ಮಾಡಿದ್ರು ಅಂದ್ರೆ ಬ್ರಿಟಿಷರ ಇಂಗ್ಲೆಂಡಿನ ಸಂಪೂರ್ಣ ಇತಿಹಾಸವನ್ನ ಸಂಶೋಧನೆ ಮಾಡಿ ಅದನ್ನ ಅದನ್ನು ಕೂಡ ಅವರು ಪ್ರಕಟ ಮಾಡಿದ್ರು. ಫ್ರೆಂಚ್ ಕ್ರಾಂತಿಯ ಬಗ್ಗೆ ಕೂಡ ಅವರು ಸಂಶೋಧನೆ ಮಾಡಿದ್ರು ಆಗಿನ ಕಾಲದಲ್ಲಿ. ಹೀಗೆ ಮತ್ತು ರಾಜ ಸಿಕಂದರನ ಕುರಿತು ಕೂಡ ಚರಿತ್ರೆಗಳನ್ನು ಬರೆದಿದ್ರು. ಹೀಗೆ ಇತಿಹಾಸಕಾರರಂತೂ ಕೂಡ ಅನ್ಸ್ಕೊಂಡಿದ್ರು ಅವರು, ಸಾಹಿತಿಗಳು ಇತಿಹಾಸಕಾರರಂತೂ ಅನ್ಸ್ಕೊಂಡಿದ್ರು. ಈ ಕಾರಣಕ್ಕಾಗಿ ಅವರಿಗೆ ಮತ್ತು ಆ ಕಾನೂನಿನ ಬಗ್ಗೆ, ಇಂಗ್ಲೆಂಡಿನ ಕಾನೂನಿನ ಬಗ್ಗೆ ಇದ್ದಂಥ ಅಪಾರವಾದ ಜ್ಞಾನ ಜ್ಞಾನದ ಪ್ರತಿಫಲವಾಗಿ ಅವರಿಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಬರ್ತದೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ ಅನ್ನೋ ಹುದ್ದೆಯನ್ನ ಸರ್ಕಾರದವರು ಬಹಳ ದೊಡ್ಡ ಹುದ್ದೆ ಅದು ಆಗಿನ ಕಾಲಕ್ಕೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತಂದ್ರೆ ಸರ್ಕಾರದ ಪರ ವಕೀಲರು ಅಂತ. ಸರ್ಕಾರದ ವಿರುದ್ಧ ಯಾರ್ಯಾರು ಕೇಸ್ ಹಾಕ್ತಾರ ಅದನ್ನ ಅದನ್ನ ಅದ ಸರ್ಕಾರದ ಪರವಾಗಿ ವಾದ ಮಾಡೋರು ಯಾರು? ಯಾರು? ಪಗವಳಕಟ್ಟೆಯವರು ಮಾಡ್ತಿದ್ರು. ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಕರಿತಿದ್ರು ಅವ್ರಿಗೆ. ಏನ್ ಕರೀತಾರ? ಪಬ್ಲಿಕ್ ಪ್ರಾಸಿಕ್ಯೂಟರ್ ಹುದ್ದೆಯನ್ನ ಸರ್ಕಾರದವರು ಕೊಡ್ತದ ಅವರಿಗೆ. ಆದ್ರೆ ಅವ್ರು ಅನ್ಕೊಳ್ತಾರೆ, ಈ ಈ ಕೆಲಸ ನನ್ನದಲ್ಲ, ನನ್ನ ಕೆಲಸ ಏನಂತಂದ್ರೆ ವಚನಗಳನ್ನ ಸಂರಕ್ಷಣೆ ಮಾಡಬೇಕು, ವಚನಗಳನ್ನ ತೆಗ್ ಹೊರಗೆ ತೆಗಿಬೇಕು, ಅವನ್ನ ಮುದ್ರಣ ಮಾಡ್ಬೇಕಂತ ಹೇಳಿ. ಈ ಇದೇ ಮಾರ್ಗದಲ್ಲಿದ್ದಂತಹ ಪಗು ಹಳಕಟ್ಟಿಯವರಿಗೆ ಬಹಳಷ್ಟು ಕಷ್ಟಗಳು ಬರ್ತಾವೆ. ಯಾಕೆ ನಾ ವಚನ ಹೇಳಿದೆ ಅಂತಂದ್ರೆ, ಎನಿಸ್ ಎನಿಸಂದ್ರೆ ನಾ ಧೃತಿಗಡನಯ್ಯ, ಯಾವುದೇ ಸಂದರ್ಭದಲ್ಲಿ ಧೃತಿಗಡಲಿಲ್ಲ ಅವರು. ಎಷ್ಟು ಕಷ್ಟಗಳು ಬರ್ತಾವಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಅವರು ಆ ವಚನಗಳನ್ನ ಹೊರಗೇನು ತೆಗಿತಾರಲ್ಲ, ಎಲ್ಲಿವರೆಗೂ ನೀವೆಲ್ಲ ಹಿಂಗೆ ನಡ್ಕೊಂಡ್ ಬಂದ್ ಒಂದ್ ಕಿಲೋಮೀಟರ್ ಹಿಂಗೆ ನಡ್ಕೊಂಡು ಹೋಗೋದಿಲ್ಲ. ಅವ್ರು ಇಡೀ ಕರ್ನಾಟಕವನ್ನ ಬರೀ ಸೈಕಲ್ ಮೇಲೆ ತಿರ್ಗಾಡ್ತಾರ. ಅವ್ರು ಏನ್ ಮಾಡ್ತಾರ?
ಸೈಕಲ್ ಮೇಲೆ ತಿರುಗಾಡಿ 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 ವಚನಗಳ ಆ ಕಟ್ಟುಗಳನ್ನ, ತಾಳೆಗರಿಗಳನ್ನ ಸಂಗ್ರಹ ಮಾಡ್ತಾರ. ಈಗ ಸಂಗ್ರಹ ಆಗ್ತದ. ಸಂಗ್ರಹ ಅದು ಹಳೆ ಕಾಲದ ತಾಳೆಗರಿಗಳು. ಅವು ಈಗ ಆಧುನಿಕ ಕಾಲದಲ್ಲಿ ಪುಸ್ತಕಗಳು ಬಂದಿರ್ತಾವಲ್ಲ, ಪುಸ್ತಕಗಳ ರೀತಿ ನಾವು ಹೊರಗಡೆ ತರಬೇಕು. ಹೊರಗಡೆ ತರಬೇಕಂತ ತಿಳ್ಕೊಂಡು ಮಂಗಳೂರಿನ ಬಾಸಲ್, ಅವಾಗ ಇಡೀ ಈ ದಕ್ಷಿಣ ಕರ್ನಾ ದಕ್ಷಿಣ ಭಾರತದಲ್ಲಿ ಇದ್ದಂಥ ಒಂದೇ ಒಂದು ಮುದ್ರಣ ಮುದ್ರಣಾಲಯ ಅಂದ್ರೆ ಅದು ಮಂಗಳೂರಿನಲ್ಲಿ ಬಾಸಲ್ ಮಿಷನ್ ಮುದ್ರಣಾಲಯ, ಪ್ರಿಂಟಿಂಗ್ ಪ್ರೆಸ್ ಇರ್ತದಲ್ಲಿ, ಅಲ್ಲಿ ಒಂದೇ ಕಡೆ ಇರ್ತಿತ್ತು. ಆದ್ರೆ ಅದು ಕ್ರಿಶ್ಚಿಯನ್ ಕ್ರಿಶ್ಚಿಯನ್ರದಾಗಿರ್ತಿತ್ತು. ಬಾಸಲ್ ಮಿಷನ್ ಅಂತ ಹೇಳಿ ಅದರ ಹೆಸರು, ಮುದ್ರಣಾಲಯ, ಪ್ರಿಂಟಿಂಗ್ ಪ್ರೆಸ್. ಅಲ್ಲಿ ಕಳಿಸ್ಕೊಡ್ತಾರ. ಆ ಎಲ್ಲಾ ತಾಳೆಗರಿಗಳನ್ನ ಐದ್ನೂರು ರೂಪಾಯಿಗಳೊಂದಿಗೆ ಕಳಿಸ್ಕೊಡ್ತಾರ. ಆ ಕ್ರಿಶ್ಚಿಯನ್ ಪಾದ್ರಿಗಳು ವಚನಗಳನ್ನ ಓದ್ತಾರ. ಅವರು ವಚನಗಳನ್ನ ಓದಿ, ಈ ವಚನಗಳನ್ನ ಏನಾದ್ರು ಮುದ್ರಣ ಆಗಿ ಪ್ರಿಂಟ್ ಆಗಿ ಜನರ ಕೈಗೆ ಹೋಗ್ಬಿಟ್ರ ಈ ನಮ್ಮ ಕ್ರಿಶ್ಚಿಯನ್ ಮಿಷನರಿಗಳು ಕರ್ನಾಟಕವನ್ನ ಬಿಟ್ಟು, ಭಾರತವನ್ನೇ ಬಿಟ್ಟು ಓಡೋಗ್ಬೇಕಾಗ್ತದ. ಯಾಕಂದ್ರೆ ಈ ವಚನ ಸಾಹಿತ್ಯದಲ್ಲಿ ಅಷ್ಟೊಂದು ಗಟ್ಟಿತನ ಅದ, ಅಷ್ಟೊಂದು ಧಾರ್ಮಿಕ ನಿಷ್ಠೆ ಅದ, ಎಲ್ಲ ಲಿಂಗಾಯತರು ಎಚ್ಚೆತ್ಕೊಂಡ್ ಬಿಡ್ತಾರ. ಯಾರೂ ಕೂಡ ಅವರು ಕ್ರಿಶ್ಚಿಯನ್ ಮಿಷನರಿಗಳು ಭಾರತಕ್ಕೆ ಬಂದಿದ್ದ ಕ್ರಿಶ್ಚಿಯನ್ ಧರ್ಮವನ್ನ ಪ್ರಚಾರ ಮಾಡ್ಲಿಕ್ಕೆ, ಮತಾಂತರ ಮಾಡ್ಲಿಕ್ಕೆ. ಈ ವಚನಗಳೇನಾದ್ರೂ ಮುದ್ರಣ ಆಗ್ಬಿಟ್ರ ಬಹಳ ನಮಗೆ ಕಷ್ಟ ಆಗ್ತದ, ಈ ಮಿಷನ್ ಮಿಷನರಿಗಳೆಲ್ಲ ನಾವು ಹೋಗ್ಬೇಕು ಹೋಗ್ಬಿಡ್ಬೇಕಾಗ್ತದ ಅಂತ ಹೇಳಿ ಕ್ರಿಶ್ಚಿಯನ್ ಮಿಷನರಿ ಆಗಿರುವಂತಹ ಆ ಮಿಷನರಿಯಿಂದ ನಡೆಸಲ್ಪಡ್ತಿದ್ದಂತಹ ಆ ಬಾಸಲ್ ಮಿಷನ್ ಮುದ್ರಣಾಲಯ ಅವ ಅದನ್ನ ವಚನಗಳನ್ನ ಮುದ್ರಣ ಮಾಡಕ್ಕೆ ಒಪ್ಕೊಳ್ಳೋದಿಲ್ಲ. ಏನ್ ಐನೂರು ರೂಪಾಯಿ ಕೊಟ್ಟಿದ್ರಲ್ಲ ಆ ತಾಳಗರೆಗಳ ಜೊತೆಗೆ ಹಳಕಟ್ಟೆ ಅವರಿಗೆ ಅದನ್ನ ವಾಪಸ್ ಕಳಿಸ್ಬಿಡ್ತಾರೆ. ಇದು ಬಹಳ ದೊಡ್ಡ ಘಾತ ಆಗ್ತದೆ. ಈಗ ಮತ್ತು ವಚನಗಳ ಮುದ್ರಣ ಮಾಡಲೇಬೇಕು, ಜನಗಳಿಗೆ ಕೈ ತಲುಪಿಸಲೇಬೇಕು. ಏನ್ ಮಾಡ್ತಾರೆ ಪ ಹಳಕಟ್ಟೆಯವರು? ಬಹಳ ಏನಾದ್ರೂ ಆಗ್ಲಿ ನಾ ಇದನ್ನ ಕೈ ಬಿಡಲೇಬಾರ್ದು, ಈ ಈ ಈ ಬಸವಾದಿ ಶರಣರ ವಚನಗಳನ್ನು ಸಂರಕ್ಷಣೆ ಮಾಡುವಂತಹ ಈ ಮಹಾನ್ ಕಾರ್ಯವನ್ನು ನಾನು ಕೈಗೊಂಡಿದ್ದೀನಿ, ಎಷ್ಟೇ ಕಷ್ಟ ಬಂದು ಬಿಡಬಾರ್ದು ಅಂತ ಹೇಳಿ ಅವರ ಧರ್ಮಪತ್ನಿ ಆಗಿರೋದಂತಹ ಅವ್ರ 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 ಕೊಳ್ಳಾಗಿನ ತಾಳಿ ಮಾರ್ತಾರ, ಅವ್ರ ಮನೆ ಮಾರ್ತಾರ. ಮನೆ ಮಾರಿ ಏನ್ ಮಾಡ್ತಾರ ಅಂತಂದ್ರ ವಿಜಯಪುರದಲ್ಲಿ ಒಂದು, ಧಾರವಾಡದಲ್ಲಿ ಒಂದು ಪ್ರ- ಆ, ಒಂದು ಅವ್ರದೇ ಆದಂತಹ ಸ್ವಂತ ಮುದ್ರಣಾಲಯ ತೆಗಿತಾರ. ಮುದ್ರಣಾಲಯ ತೆಗಿತಾರ, ಆದ್ರೆ ಟೈಪಿಂಗ್ ಅವರೇ ಮಾಡ್ಬೇಕು. ಈಗ ಮುದ್ರಣಾಲಯ ಮಾಡ್ಬೇಕಂದ್ರ, ಟೈಪ್ ಮಾಡ್ಬೇಕಂದ್ರ, ಪ್ರಿಂಟ್ ಮಾಡ್ಬೇಕಂದ್ರ ಆ ಹಳೆ ಅಕ್ಷರಗಳನ್ನೆಲ್ಲ ಹೊಸ ಅಕ್ಷರ ಮಾಡ್ಬೇಕಲ್ಲ, ಏನ್ ಮಾಡ್ಬೇಕು? ಟೈಪ್ ಮಾಡ್ಬೇಕು ಹಿಂಗ. ಈಗೆಲ್ಲ ಕಂಪ್ಯೂಟರ್ ಅವ, ಕಂಪ್ಯೂಟರ್ ಅದಾವ, ಸೌಂಡ್ ಬರಂಗಿಲ್ಲ ಈಗ, ಟಕ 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 ಅಂತ ಬಹಳ ಸಣ್ಣ ಸೌಂಡ್ ಬರ್ತದ. ಆಗಿನ ಕಾಲದಲ್ಲಿ ಇದ್ದಂಥ ಮಿಷನ್ಗಳು, ಟೈಪಿಂಗ್ ಬೋರ್ಡ್ ಏನಿತ್ತಲ್ಲ, ಬಹಳ ಸೌಂಡ್ ಮಾಡ್ತಾ ಇತ್ತು. ಅವರು ಧಾರವಾಡದಲ್ಲಿ ಮನೆ ಬಾಡಿಗೆ ಇರ್ತಾರೆ. ಬಹಳ ನೋಡ್ರಿ ಅವ್ರಿಗೆ ಎಷ್ಟು ಕಷ್ಟ ಆಗಿತ್ತಂದ್ರೆ, ಧಾರವಾಡದಲ್ಲಿ ಮನೆ ಬಾಡಿಗೆ ಇರ್ತಾರ, ಮನೆ ಆ ಮನೆ ಮಾಲೀಕರು ಏನ್ ಮಾಡಿರ್ತಾರ, ಅವ್ರಿಗೆ ಮನೆ ಮೇಲೆ ಬಾಡಿಗೆ ಕೊಟ್ಟಿರ್ತಾರ. ಇವರು ರಾತ್ರಿ ಹನ್ನೆರಡು ಏನು, ಒಂದೇನು, ಎರಡೇನು, ಎರಡರ ಮೂರರ ತನ ಏನ್ ಮಾಡ್ತಿರ್ತಾರ ಅಂದ್ರ ಟೈಪ್ ಮಾಡ್ತಿರ್ತಾರೆ. ಏನ್ ಟೈಪ್ ಮಾಡ್ತಿರ್ತಾರ? ಇವತ್ತು ನೀವು ಓದ್ತಿರುವಂತ ವಚನಗಳನ್ನ ಅವತ್ತು ಟೈಪ್ ಮಾಡ್ತಿರ್ತಾರ. ಅವ್ರು ಟೈಪ್ ಮಾಡ್ತಿರ್ತಾರ. ಟೈಪಿಂಗ್ ಮಿಷಿನ್ ಬಹಳ ಸೌಂಡ್, ಟಕ್ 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 ಸೌಂಡ್. ಈಗಿನ ತರ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರುವಂತ ಇದು ಇರಲಿಲ್ಲ. ಫೋನಲ್ಲಿ ಟೈಪ್ ಮಾಡ್ಬಿಡ್ಬೋದು, ಈಗ ಸೌಂಡೇ ಬರೋದಿಲ್ಲ. ಈಗಿನ ಕಂಪ್ಯೂಟರ್ಗಳಲ್ಲಿ ಸೌಂಡೇ ಬರೋದಿಲ್ಲ. ಆದ್ರೆ ಅವಾಗ ಹಿಂಗ್ ಸೌಂಡ್ ಮಾಡಕತ್ರ ಸುತ್ತಮುತ್ತ ಎಲ್ಲ ಮಠದ ತುಂಬ ಕೇಳಿಸ್ತಿತ್ತು ಅದು. ಅಂತ ಟೈಪಿಂಗ್ ಬೋರ್ಡ್ಗಳಿತ್ತು, ಕೀಬೋರ್ಡ್ಗಳಿತ್ತು. ಅವಾಗ ಅವ್ರು ಟಕ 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 ಅಂತ ಟೈಪ್ ಮಾಡ್ತಿದ್ರು. ಆ ಶಬ್ದಕ್ಕೆ ಮನೆಯವ್ರಿಗೆ ನಿದ್ದೆನೇ ಬರ್ತಿದ್ದಿಲ್ಲ. ರಾತ್ರಿ ಎರಡು ಮೂರು ತನ ಮಾಡ್ತಿದ್ರು. ಹಂಗಾಗಿ ಪಗು ಹಳಕಟ್ಟವ್ರಿಗೆ ಯಾರು ಮನೆ ಬಾಡಿಗೆ ಕೊಡ್ಲೇ ಇಲ್ಲ.
ನೀವು ನಡ್ರಿ ಮನೆ ಬಿಟ್ಟು ಮತ್ತೆ ನಮ್ಗೆ ರಾತ್ರಿ ನಿದ್ದೆ ಬರ್ತಾ ಇಲ್ಲ, ನಿಮ್ಮ ಟಿಕ್ಕಿ ನಿಮ್ಮ ಕೀಬೋರ್ಡ್ ತಗೊಳ್ರಿ, ನಿಮ್ಮ ಟೈಪಿಂಗ್ ಬೋರ್ಡ್ ತಗೊಳ್ರಿ, ನೀವು ಮನೆಯಿಂದ ಹೊರಗೆ ನಡ್ರಿ ಅಂತ ಹೇಳಿ ಪಗು ಹಳಕಟ್ಟಿ ಅವರಿಗೆ ಮನೆ ಬಾಡಿಗೆ ಕೊಡಲಿಲ್ಲ. ಏನು ಮಾಡ್ತಾರೆ ಅಂದ್ರೆ ರಾತ್ರೋರಾತ್ರಿ ಮನೆ ಹೊರಗಡೆ ಹಾಕ್ತಾರೆ. ಅವರು ಧಾರವಾಡದ ಬೀದಿ ಬೀದಿಗಳಲ್ಲಿ ಅಲಿತಾರೆ, ನಂಗೆ ಮನೆ ಬಾಡಿಗೆ ಕೊಡ್ರಿ, ಮನೆ ಬಾಡಿಗೆ ಕೊಡ್ರಿ ಅಂತ ಹೇಳಿ. ಯಾರು ಕೊಡ್ಲಿಕ್ಕೆ ತಯಾರಿರೋದಿಲ್ಲ. ಯಾಕಂದ್ರೆ ಈ ಈ ಅಜ್ಜ ಬರೀ ರಾತ್ರಿ ಎಲ್ಲ ಕುಟ್ಕೋತ ಕೊಡ್ತಾನೆ, ಕೀಪ್ಯಾಡ್ ಕೀಬೋರ್ಡ್ ಕೊಟ್ಕೋತ ಕೊಡ್ತಾರ, ಸೌಂಡ್ ಬರ್ತದ, ನಮ್ಗೆ ನಿದ್ದೆ ಬರೋದಿಲ್ಲ ಅಂತ ಹೇಳಿ ಅವ್ರಿಗೆ ಮನೆ ಬಾಡಿಗೆ ಕೊಡೋದಿಲ್ಲ. ಬೀದಿ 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 ತಿರುಗಾಡ್ತಾರೆ ಧಾರವಾಡದಲ್ಲಿ ಪಗು ಹಳಕಟ್ಟಿಯವರು. ಹಂಗಾಗಿ ಎಂಥದ್ದೇ ಸಂದರ್ಭ ಬಂದರೂ ಅವರು ಧೃತಿಗೆಡಲಿಲ್ಲ. ಏನೇ ಸಂದರ್ಭ ಬಂದರೂ ಅವ್ರು ಆ ಆ ಮಹಾನ್ ಕೈಂಕರ್ಯವನ್ನ ಅವ್ರು ಬಿಟ್ಟು ಕೊಡಲೇ ಇಲ್ಲ. ಕೊನೆಗೆ ಹಂಗೋ ಹಿಂಗೋ ಹಂಗೋ ಹಿಂಗೋ ಮಾಡಿ ಮನೆಯನ್ನು ಬಾಡಿಗೆ ತಗೊಂಡು ಅಲ್ಲಿ ಅವರ ಆಶ್ರಯದಲ್ಲಿ ಇದ್ದು ವಚನಗಳನ್ನು ಟೈಪ್ ಮಾಡ್ತಾರೆ. ಟೈಪ್ ಮಾಡಿ ಮುದ್ರಣ ಮಾಡ್ತಾರೆ. ಮುದ್ರಣ ಮಾಡಿ ಇಡೀ ವಚನ ಸಾಹಿತ್ಯವನ್ನು ಜನಮಾನಸಕ್ಕೆ ಜನಗಳಿಗೆ ಹಂಚ್ತಾರೆ. ಹಾನಗಲ್ ಕುಮಾರೇಶ್ವರರು ಬಾದಾಮಿಯಲ್ಲಿ ಶಿವಯೋಗ ಮಂದಿರ ಸ್ಥಾಪನೆ ಮಾಡಿರ್ತಾರೆ. ಅದೇ ಶಿವಯೋಗ ಮಂದಿರದಲ್ಲಿ ಪೂಜ್ಯ ಚನ್ನಬಸವ ಪಟ್ಟದೇವರಪ್ಪ ಅವರು ಇಲ್ಲಿ ಕಾಣ್ ಇಲ್ಲಿ ಫೋಟೋ ನೋಡ್ತಿರಲಿಲ್ಲ ನೀವು, ಹಾ, ಅವರು ಚನ್ನಬಸವ ಪಟ್ಟದೇವರಪ್ಪ ಅವರು ಹಾನಗಲ್ ಕುಮಾರ ಶಿವಯೋಗಗಳು ಸ್ಥಾಪನೆ ಮಾಡಿದಂಥ ಶಿವಯೋಗ ಮಂದಿರದಲ್ಲಿ ಕಲೀಲಿಕ್ಕಂತ ಹೋಗಿರ್ತಾರ. ಅವರು ಶಿವಯೋಗ ಮಂದಿರದಲ್ಲಿ ಕಲಿತ ಕಲಿತಿರುವಂಥ ಸಂದರ್ಭದೊಳಗಡೆ ಹಾನಗಲ್ ಕುಮಾರ ಶಿವಯೋಗಿಗಳು ಅವ್ರ ಜೊತೆಗೇನೆ ಅವರ ಆಪ್ತ ಸೇವಕರಾಗಿ ಅವ್ರನ್ನ ಇಟ್ಕೊಂಡಿರ್ತಾರೆ. ಸ್ವತಃ ಅವರೇ ಅವರಿಗೆಲ್ಲ ವಿದ್ಯೆಯನ್ನು ಧಾರೆ ಎರೆದು ಕೊಡ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಹಾನಗಲ್ ಕುಮಾರ ಶಿವಯೋಗಿಗಳು ಅವರಿಗೆ ಪಗು ಹಳಕಟ್ಟಿ ಅವರಿಗೆ ಒಂದಷ್ಟು ಆರ್ಥಿಕ ಸಹಾಯವನ್ನು ಕೂಡ ಮಾಡಿರ್ತಾರೆ, ಸಂಗ್ರಹ ಮಾಡಿ ಮತ್ತು ಮುದ್ರಣ ಮಾಡಲಿಕ್ಕೆ. ಆ ಸಂದರ್ಭದಲ್ಲಿ ಅವರು ಶಿವಯೋಗ ಮಂದಿರದಲ್ಲಿ ಇದ್ದಾಗ ಆ ಪಗು ಹಳಕಟ್ಟಿಯವರು ಬರ್ತಿರ್ತಾರೆ, ಅಲ್ಲಿ ಶಿವಯೋಗ ಮಂದಿರಕ್ಕೆ ಬರ್ತಿರ್ತಾರೆ. ನೇರವಾಗಿ ಪಗು ಹಳಕಟ್ಟಿಯವರನ್ನು ನೋಡಿ ಅವರಿಂದ ವಚನದ ಪ್ರತಿಗಳನ್ನ, ಮುದ್ರಣ ಆಗಿರುವಂಥ ಪ್ರತಿಗಳನ್ನ ಇಸ್ಕೊಂಡು ಚನ್ನಬಸವ ಪಟ್ಟದೇವರಪ್ಪ ಅವರು ಅವುಗಳನ್ನ ಅಧ್ಯಯನ ಮಾಡಿರ್ತಾರೆ. ಇಂತಹ ಅನೇಕ ಕೆಲಸಗಳನ್ನು ಮಾಡಿದ್ದಕ್ಕಾಗಿ, ಸಾಹಿತ್ಯ ಮತ್ತು ಸಂಶೋಧನೆಯ ಕೆಲಸ ಮಾಡಿದ್ದಕ್ಕಾಗಿ ಅವರಿಗೆ ಆಗಿನ ಕಾಲದ ಬ್ರಿಟಿಷ್ ಕಾಲದಲ್ಲಿ ಒಂದು ಬಹಳ ಅತ್ಯುನ್ನತ ಭಾರತ ರತ್ನ ಪ್ರಶಸ್ತಿ ಅಂತ ಈಗ ಕರಿತೀವಲ್ಲ, ಅವಾಗ ರಾವ್ ಬಹದ್ದೂರ್ ಪ್ರಶಸ್ತಿ ಅಂತ ಇರ್ತದೆ. ರಾವ್ ಬಹದ್ದೂರ್ ಪ್ರಶಸ್ತಿ ಅಂತ ಇರ್ತದ. ಆ ಅದನ್ನ ಹಿಂದೂಗಳಿಗೆ ಮಾತ್ರ ರಾವ್ ಬಹದ್ದೂರ್ ಪ್ರಶಸ್ತಿ ಅಂತ ಕೊಡ್ತಿರ್ತಾರ, ಸಿಖ್ಖರಿಗೆ ಸರ್ದಾರ್ ಬಹದ್ದೂರ್ ಅಂತ ಕೊಡ್ತಿರ್ತಾರ, ಮುಸಲ್ಮಾನರಿಗೆ ಖಾನ್ ಬಹದ್ದೂರ್ ಅಂತ ಕೊಡ್ತಿರ್ತಾರ. ಅಂತಹ ಅತ್ಯುನ್ನತ ಸಾರ್ವಜನಿಕ ಪ್ರಶಸ್ತಿಯನ್ನ, ಗೌರವವನ್ನ ಆ, ಅವತ್ತು ಆಗಿನ ಬ್ರಿಟಿಷರು ಅವರ ಈ ಮಹಾನ್ ಕಾರ್ಯಕ್ಕೆ ಅವರಿಗೆ ಕೊಟ್ಟು ರಾವ್ ಬಹದ್ದೂರ್ ಅನ್ನುವಂತಹ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತಾರ. ಇಂತಹ ಅನೇಕ ಕಾರ್ಯಗಳನ್ನ ಕಾರ್ಯಗಳಿಂದ ಅವರು ಪಗು ಹಳಕಟ್ಟಿಯವರು ಆ ಪ್ರಾರಂಭದಲ್ಲಿ ನಾನೇನು ವಚನ ಹೇಳಿದೆ, ಆ ವಚನ ತಕ್ಕ ಹಾಗೇನೆ ಅವರು ಯಾವುದೇ ಸಂದರ್ಭದಲ್ಲೂ ಕೂಡ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಧೃತಿಗೆಡದೇನೆ ಅವರು ಆ ಹಿಡಿದ ಮಹಾನ್ ಕಾರ್ಯವನ್ನು ಸಂಪೂರ್ಣ ಮಾಡಿ ಇವತ್ತು ನಾವು ನೀವೆಲ್ಲ ಏನು ವಚನವನ್ನು ಓದ್ತಾ ಇದ್ದೀವಿ, ಆ ವಚನ ನಮ್ಮ ಕೈ ಸೇರಲಿಕ್ಕೆ ಮೂಲ ಕಾರಣ ವಚನ ಸಂರಕ್ಷಕ, ವಚನ ಪಿತಾಮಹ ಡಾಕ್ಟರ್ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರು ಇವತ್ತು ಅವರ ಜನ್ಮ ಜಯಂತಿ. ಹಾಗಾಗಿ ಇವತ್ತಿನ ದಿವಸ ಅವರನ್ನು ನಾವು ಸ್ಮರಣೆ ಮಾಡ್ಕೊಳ್ಳೋಣ, ಅವರ ಕಾರ್ಯವನ್ನು ನಾವು ಸ್ಮರಣೆ ಮಾಡಿಕೊಂಡು ಅವರನ್ನು ನೆನೆ ನೆನೆಸ್ಕೊಂಡು ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡೋಣ ಅಂತ ಹೇಳ್ತಾ ಒಂದೆರಡು ತೊದಲುನುಡಿಗಳನ್ನು ಪರಮ ಪೂಜ್ಯರ ಪವಿತ್ರ ಪಾದಗಳಿಗೆ ಸಮರ್ಪಣೆ ಮಾಡಿ ವಿರಮಿಸುತ್ತಿದ್ದೇನೆ. ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಭಕ್ತಿಯ ಶರಣು ಶರಣಾರ್ಥಿಗಳು.